ಹಲೋ ನಮಸ್ಕಾರ ರೈತರೇ, Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಸಿಮೆಂಟೋ ಪ್ರೈಮ್ ಮತ್ತು ಪೈರೇಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡಿದೆವು. ಆ ವಿಡಿಯೋ ನೋಡಿಲ್ಲ ಅಂದರೆ ಕಾರ್ಡ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಅದನ್ನು ಬಳಸಿದ ನಾಲ್ಕು ದಿನಗಳ ನಂತರ ಫೀಲ್ಡಿಗೆ ಬಂದಿರೋದು. ಇದು ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಳೋ ಒಂದು ಸರಿ. ಟ್ರಿಪ್ಸು ಮೈಟ್ಸು ಎಲ್ಲ ಹೋಗಿದೆ, ಚೆನ್ನಾಗಿ ಗ್ರೋತ್ ಕೂಡ ಬರ್ತಿದೆ, ಫ್ಲವರಿಂಗ್ ಕೂಡ ಬರ್ತಿದೆ. ಇವರು ಅದರ ಜೊತೆ ಸಿಮೆಂಟೋ ಪ್ರೈಮ್ ಪೈರೇಟ್ ಜೊತೆಗೆ isabion ಕೂಡ ಬಳಸಿದ್ದಾರೆ. ನೋಡಿ, ಒಂದು ಟೈಮ್ ನೋಡಿ, ಸ್ಟೆಪ್ ಸ್ಟೆಪ್ ಬಂದಿದೆ ಗ್ರೋತು. ಎಲ್ಲ ಕ್ಲಿಯರ್, ಮೊದಲೆಲ್ಲ ಕ್ಲಿಯರ್ ಆಗಿದೆ, ಏನಿಲ್ಲ. ಗ್ರೋತ್ ನೋಡಿ ಚಿಗುರು ಯಾವ ಥರ ಬಂದಿದೆ ಎಂದು ಒಂದ್ಸರಿ ನೋಡಿ ಚಿಗುರು. ಈ ಶಾರ್ಟ್ ವಿಡಿಯೋ ನಿಮಗೆ ಇಷ್ಟವಾದರೆ Chinnu Farming ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ.